ಹೇಯ್, ಇಷ್ಟು ಬೇಗ ತಿಂದ್ಬಿಟ್ಟ. Hi, hello, good morning. ಇವತ್ತು 42ನೇ ದಿನದ vlog. ಇವತ್ತು ಬೆಳಗ್ಗೆನೇ ಮೆಟ್ರೋ ಸ್ಟೇಷನಲ್ಲಿ ಇದ್ದೀನಿ, ಒಂದು ಕೆಲಸದ ಮೇಲೆ ಬಂದಿದ್ದೀನಿ. ಸೊ ಮನೇಲಿ ವೀಡಿಯೋನೂ ಮಾಡೋಕ್ಕಾಗಿಲ್ಲ. ಮನೆಗೆ ಬಂದೆ, ಇವಾಗ 12:30 ಟೈಮು. ಸೊ ಕಸ ಎಲ್ಲ ಗುಡಿಸಿ ಇನ್ನೂ ಎತ್ತಾಕಿಲ್ಲ, ಕಸ ಎಲ್ಲ ಹೊರಗಡೆ ಹಾಕಿ ಮತ್ತು ರೈಸ್ ಇಟ್ಟಿದ್ದೀನಿ. ಸ್ವಲ್ಪ ಪಾತ್ರೆ ತೊಳೆದಿದೆ. ಮತ್ತು ಕ್ಲೇ ವರ್ಕ್ ಅಂತೂ ತುಂಬ ಬ್ಯಾಲೆನ್ಸ್ ಇದೆ, ಕ್ಲೇ ವರ್ಕ್ ಸ್ಟಾರ್ಟ್ ಮಾಡಬೇಕು. ಸೊ ನಾನು ಸ್ಟಾಲ್ ಹಾಕೋಕ್ಕೆ ಬೇಗ ದಿನಗಳು ಬಂದ್ಬಿಟ್ರೆ ಕಷ್ಟ. ಆಮೇಲೆ ಕಸ ಎಲ್ಲ ಅಲ್ಲಿ ತಳ್ಳಿದ್ದೀನಿ, ಇವಾಗ ಎತ್ತಾಕ್ಬೇಕೆಲ್ಲನೂ. ಇಲ್ಲಿ ಪಾತ್ರೆ ತೊಳೆದು ಹಂಗೆ ಬ್ಯಾಲೆನ್ಸ್ ಐತೆ. ಮತ್ತು ರೈಸ್ಗೆ ಇಟ್ಟಿದ್ದೀನಿ, ಮೊಸರು ಒಗ್ಗರಣೆ ಮಾಡೋಣ ಅಂತ ಮೊಸರು ಪ್ಯಾಕೆಟು, ಹಾಲು ಪ್ಯಾಕೆಟ್ ಕೂಡ ತಂದಿದ್ದೀನಿ. ಕೆಲಸ ಅಂತೂ ಯಾವಾಗಲೂ ಇದ್ದೇ ಇರ್ತೈತೆ. ನೀನು ಹೊರಗಡೆ ಹೋಗು ಬಿಡು, ಕೆಲಸ ಅಂತೂ ಮಾಡಲೇಬೇಕು. ಮನೆ ಕೆಲಸಗಳು ಅಷ್ಟೇ, ತುಂಬ ಕೆಲಸಗಳು ಇದ್ದೇ ಇರುತ್ತೆ, ಯಾವಾಗಲೂ ಮಾಡ್ತಾ ಇರ್ಬೇಕು ಕೆಲಸಗಳನ್ನೆಲ್ಲ. ಹೇಳಬೇಕು ಅಂದರೆ ಹೆಣ್ಮಕ್ಳದ್ದು ಅರ್ಧ ಲೈಫು ಮನೆ ಕೆಲಸದಲ್ಲೇ ಮುಗ್ದೋಗುತ್ತೆ. ಗಂಡಸ್ರಿಗೆ ಏನು ಗೊತ್ತಾಗುತ್ತೆ, ಅವ್ರು ಹೇಳ್ತಾರೆ ಮನೇಲಿ ಏನು ಮಾಡ್ತಿರ್ತೀಯ ಅಂತ. ನೋಡಿದರೆ ಬರೀ ಅರ್ಧ ಜೀವನ ಎಲ್ಲ ಬರೀ ಕೆಲಸ ಮಾಡೋದ್ರಲ್ಲೇ ಮುಗ್ದೋಗುತ್ತೆ, ಅವ್ರವ್ರ ಸೇವೆ ಮಾಡೋದ್ರಲ್ಲೇ ಮುಗ್ದೋಗುತ್ತೆ. ಅವ್ರದ್ದು ಅಂತ ಒಂದು ಲೈಫ್ ಕಟ್ಕೊಳ್ಳೋಕ್ಕಾಗೋದೇ ಇಲ್ಲ. ಹೆಸರು ಮಾತ್ರ ಬೇರೆಯವ್ರ ಹೆಂಡ್ತಿ ಅಂತ ಹೇಳ್ಕೋಬೇಕು, ಹಿಂಗಿರುತ್ತೆ ಲೈಫ್. ಕಾಲಿಗೆ ಈ ನಡುವೆ ರೆಸ್ಟೇ ಇಲ್ಲ, ತುಂಬ ಊತ ಊತ ಬರ್ತಾಯಿದೆ. ಮತ್ತು ಇಲಿ ಕಚ್ಚಿರೋದೆಲ್ಲ ವಾಸಿ ಆಗಿದೆ. ಇದೇನೋ ವಾಸಿ ಆಯಿತು, ಬಟ್ ಸೈಡಲ್ಲಿ ಇದೆಯಲ್ಲ ಗಾಯ, ಅದು ವಾಸಿ ಆಗಿಲ್ಲ ಅಷ್ಟೆ. ಅದರೊಳಗಡೆ ಇನ್ನೂ ನೀರು ಥರ ಬರ್ತಿದೆ, ಅದ್ಯಾಕೋ ವಾಸಿನೇ ಆಗ್ತಾಯಿಲ್ಲ. ಇವತ್ತು ಬೆಳಿಗ್ಗೆ ಹಾಕೊಂಡೋಗಿದ್ರೆ ಟೀ ಶರ್ಟು ಇವಾಗ ಚೇಂಜ್ ಮಾಡಿದೆ. ಬಟ್ ಇದು ಹಿಂಗೆ ಐತೆ, ಅದು ಹೆಂಗೆ ತೆಗಿಯೋದು ಅಂತಲೇ ಗೊತ್ತಾಗ್ತಾಯಿಲ್ಲ ನನಗೆ. ತೆಗಿಯೋಕೆ ಹೋದರೆ ಇಲ್ಲಿ ಕಿತ್ತೋಗ್ಬಿಡುತ್ತೆ. ಇದು ನೋಡಿ ಸ್ಟೀಲ್ದು ಇದಿದೆ. ಬೆಳಗ್ಗೆನೇ ಏನೇನೋ ಟ್ರೈ ಮಾಡಿದೆ, ಆಗಲಿಲ್ಲ, ಹಂಗೆ ಹಾಕೊಂಡು ಹೋಗಿದ್ದಾಯಿತು. ತುಂಬ ಬೇಜಾರಾಗ್ಬಿಡ್ತು ನನಗೆ. ಇದು ಬೇರೆ ಸೈಡಲ್ಲಿ ಒತ್ತುತ್ತಾಯಿತು, ಲೆಫ್ಟ್ ಸೈಡಿಗೆ ಬರುತ್ತೆ ಇದು. ಹೆಂಗೆ ತೆಗಿಯೋದು ಯಾರಾದರೂ ನೋಡೋರು ಐಡಿಯಾ ಕೊಡ್ರಪ್ಪ. ಈಗ ಟೈಮ್ 10:30. ಮತ್ತು ಪಾತ್ರೆ ಎಲ್ಲ ಹಂಗೆ ಐತೆ, ಇವಾಗ ತೊಳೆದ್ಬಿಟ್ಟು ಮುದ್ದೆ ಮಾಡಿದ್ದೆ, ಸಾಂಬಾರು ಮಾಡ್ತಿದ್ದು, ಮತ್ತು ಇನ್ನೂ ಕಸ ಗುಡ್ಸೋದೈತೆ ಬ್ಯಾಲೆನ್ಸು. ಇವಾಗ ಸಾಯಂಕಾಲ ಮಾಡಿರೋದು ಇದೆಲ್ಲ ಡಿಸೈನು.
ಮತ್ತು ಒಂದಷ್ಟು ಬೀಡ್ಸ್ ಮಾಡಿಟ್ಟಿದ್ದೀನಿ, ಯಾಕಂದರೆ ನಾಳೆ ಆ ಡಿಸೈನ್ಗೆಲ್ಲ ಸ್ವಲ್ಪ ಹಾಕುವಂಥದ್ದಿದೆ, ಬೇರೆ ಡಿಸೈನ್ಸು. ಇಷ್ಟು ಬೀಡ್ಸು ಮಧ್ಯಾಹ್ನದಿಂದ ಮಾಡಿರೋದು, ಇನ್ನೂ ಮಾಡಬೇಕು ನಾಳೆ. ಇವಾಗ ಗ್ಯಾಸ್ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದಿದ್ದೀನಿ. ಮುದ್ದೆದೊಂದು ಪಾತ್ರೆ ಮಾತ್ರ ನೆನೆಸೋಣ ಅಂತ ಹಂಗೆ ಇಟ್ಟಿದ್ದೀನಿ. ಮತ್ತು ಕಸ ಗುಡಿಸ್ಕೊಂಡು ಬರೋಣ ಅಂತ ಬಂದೆ. ಅಡುಗೆ ಮಾಡಿದ ದಿನ ತುಂಬ ಪಾತ್ರೆ ಬೀಳುತ್ತೆ, ಅಷ್ಟು ಪಾತ್ರೆ ತೊಳೆದಿರೋದು ವೇಸ್ಟ್ ಎಲ್ಲ ಕವರ್ಗೆ ಹಾಕಿದ್ದೀನಿ, ಆಚೆಗೆ ಎಸಿಬೇಕು. ಮತ್ತು ಈ ಬಟ್ಟೆ ತೊಳೆದಿಟ್ಟಿದ್ದೀನಿ, ಮುಸುರೆ ಬಟ್ಟೆ, ಅದನ್ನು ಒಣಗಾಕಬೇಕು. ಇದೆಲ್ಲ ಕಸ ಗುಡಿಸಿ ಮಲಗಬೇಕು. ಇವಾಗ ಆಲ್ರೆಡಿ 11 ಗಂಟೆ ಆಗಿದೆ ಟೈಮ್.